Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 30 ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು ತಾರ್ ರೋಡ್ ಅಟ್ಯಾಚ್ ಇರುವಂಥ 5 ಎಕರೆ ಮಾರುವಂಥ ಜಮೀನು. ಈ ಜಮೀನು ಏನೆಲ್ಲ ಉಪಯೋಗಿಸ್ಕೋಬೋದು, ನೀರು ಹೇಗಿದೆ, ಮಣ್ಣು ಯಾವುದು, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಇದು ಮೊದಲಿಗೆ 5 ಎಕರೆ ಮಾರುವಂಥ ತಾರ್ ರೋಡ್ ಅಟ್ಯಾಚ್ ಇರುವಂಥ ಜಮೀನು ನೀವು ನೋಡ್ತಾ ಇದ್ದೀರಾ. ಇದು ನೋಡಿ, ನಿಮಗೆ ಈ ಕಡೆ ಆ ಗಿಡ ಕಾಣಿಸ್ತಿದೆಯಲ್ಲ, ಅಲ್ಲಿಂದ ಹಿಡಿದು ಈ ಖಾಲಿ ಜಾಗ ಏನಿದೆಯೋ ಅದೆಲ್ಲವೂ ಕೂಡ 5 ಎಕರೆ, 5 ಎಕರೆ ಮಾರುವಂಥ ಜಮೀನಿದು. ಇದು ಚಳ್ಳಕೆರೆಗೆ 30 ಕಿಲೋಮೀಟರ್ ಆಗುತ್ತೆ, ಬೆಂಗಳೂರಿಗೆ 230 ಕಿಲೋಮೀಟರ್ ಆಗುತ್ತೆ. ಇನ್ನು ಇದು 5 ಎಕರೆ ತಾರ್ ರೋಡ್ ಅಟ್ಯಾಚ್ ಇರುವಂಥದ್ದು. ಜೊತೆಗೆ ಇಲ್ಲಿ ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸ್ ಇರುವಂಥದ್ದು. ನೀರಿನ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಯಾಕೆಂದರೆ ವೇದಾವತಿ ನದಿ ಇಲ್ಲಿಗೆ 300 ಮೀಟ್ರ್ ಆಗುತ್ತೆ, ಅದಕ್ಕಿಂತ ಜಾಸ್ತಿ ಏನೂ ಆಗಲ್ಲ. ನೋಡಿ, ನಿಮಗೆ ಅಲ್ಲಿ ಮರ ಕಾಣಿಸ್ತಿದೆಯಲ್ಲ, ಅದೇ ತೊರೆ. ಅಲ್ಲಿಂದ ಇವ್ರ ಜಮೀನೇ ಅಲ್ಲಿವರೆಗೂ ಹೋಗುತ್ತೆ. ಅಲ್ಲಿಂದ ಪೈಪ್ಲೈನ್ ಕೂಡ ನೀವು ತೊರೆಯಿಂದ ಇಲ್ಲಿಗೆ ತಗೋಬೋದು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀರಿಂದಂತೂ 100% ಯಾವುದೇ ರೀತಿ ಯಾವಾಗಲೂ ಅಲ್ಲಿ ಅಣೆಕಟ್ಟಿರೋದ್ರಿಂದ, ವೇದಾವತಿಗೆ ಅಣೆಕಟ್ಟಿರೋದ್ರಿಂದ ನೀರಿನ ಸಮಸ್ಯೆ ಯಾವುದೇ ರೀತಿ ಈ ಭಾಗದಲ್ಲಿ ಬರೋದಿಲ್ಲ. ನೀವು ತೊರೆ ನೀರಾದರೂ ತರ್ಬೋದು, ಬೋರ್ ಹಾಕ್ಸ್ಕೊಂಡ್ರೆ ಬೋರ್ವೆಲ್ ಕೊರೆಸ್ಕೋಬೋದು. ಇಲ್ಲಿ ಕರೆಂಟಿಂದ ಕೂಡ ಈ ಜಮೀನಲ್ಲೇ ಇದೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀವು 100% ವಾಟರ್ ಇರೋದ್ರಿಂದ ಇದ್ರ ಬಗ್ಗೆ ಆಯ್ಕೆ ಮಾಡ್ಬೋದು. ಈ 5 ಎಕರೆ ತಾರ್ ರೋಡ್ ಅಟ್ಯಾಚ್ ಇರುವಂಥದ್ದು. ಜೊತೆಗೆ ಕೋಳಿ ಫಾರ್ಮ್ ಕೂಡ ಮಾಡ್ಕೋಬೋದು. ಯಾಕಂದರೆ ರೋಡ್ ಫೇಸು ಒಂದು 500 ಅಡಿ ಜಾಸ್ತಿ ಬರುತ್ತೆ ನಿಮ್ಗೆ. ಈ ಕಡೆಯಿಂದ ಆ ಕಟಿಂಗ್ಸ್ ಅಲ್ಲಿವರೆಗೂ ಬರುತ್ತೆ. ಅಂದರೆ ನಿಮಗೆ ರೋಡ್ ಫೇಸು ಒಂದು 400-500 ಅಡಿ ಬರುತ್ತೆ. ಇನ್ನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ. Red soil, pure red soil, ಮಣ್ಣು ಚೆನ್ನಾಗಿದೆ, ನೀರಿನ ಸ್ಥಿತಿ 100%. ಆ ಮರ ಕಾಣ್ತಿದ್ದಾವಲ್ಲ ಅದೇ ತೊರೆ, ವೇದಾವತಿ ನದಿ. ಅಲ್ಲಿಂದ ನೀವು ಒಂದು ಪೈಪ್ಲೈನ್ ತೊಗೊಂಡ್ರೆ ಅವ್ರ ಜಮೀನಲ್ಲೇ ಬರೋದ್ರಿಂದ ಇದು ಮಾತ್ರ ಕೊಡ್ತಾ ಇರೋದು 25 ಎಕರೆ, ಅದರಲ್ಲಿ 5 ಎಕರೆ ಕೊಡ್ತಾರೆ. ನೀವು ಯಾವುದೇ ರೀತಿ ಸಮಸ್ಯೆ ಇಲ್ಲದೆ ಇಲ್ಲಿ ನೀರಾವರಿ, ಅಗ್ರಿಕಲ್ಚರ್ ಲ್ಯಾಂಡ್ ಸಣ್ಣದಾಗ ಫಾರ್ಮ್ ಹೌಸ್ ಎಲ್ಲವೂ ಕೂಡ ನೀವು ಮಾಡ್ಕೋಬೋದು. ಇನ್ನು ಪ್ರಮುಖವಾಗಿ ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತೊಂದರೆ ಇಲ್ಲ. ಕೋರ್ಟು ಕಚೇರಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಜೊತೆಗೆ ಈ ತಾರ್ ರೋಡು ಕೂಡ ಮುಂದೆ ತಾರ್ ರೋಡ್ಗೆ ಕಲ್ಯಾಣದುರ್ಗ ರೋಡ್ಗೆ ಟಚ್ ಆಗುತ್ತೆ, ಈ ಕಡೆ ಕಲ್ಯಾಣದುರ್ಗ ರೋಡ್ಗೆ ಟಚ್ ಆಗುತ್ತೆ. ಸೆಂಟ್ರಲ್ಲಿ ಬರುವಂಥ ಇದು 5 ಎಕರೆ ಜಮೀನು. ಇನ್ನು ನೀವು ವಿಲೇಜ್ ಕೂಡ ದೂರ ಆಗುತ್ತೆ, ಈ ಕಡೆ ವಿಲೇಜ್ ದೂರ ಆಗುತ್ತೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಮಧ್ಯದ ಭಾಗದಲ್ಲಿ ಬರುವಂಥ ಜಮೀನಿದು. ನೀವು ಒಂದು ಸಣ್ಣದಾಗಿ ಫಾರ್ಮ್ ಹೌಸ್ ಮಾಡ್ಕೊತೀನಿ, ಯಾವುದೇ ರೀತಿ ತೊಂದರೆ ಇಲ್ದಂಗೆ ಇರ್ತೀನಿ ಅಂತಂದರೆ ಸೂಪರಾಗಿರುತ್ತೆ ಇದು. ಇನ್ನು ಈ ಜಮೀನು 1 ಎಕರೆ ನಿಮಗೆ. ಇದರ ಬೆಲೆಯನ್ನು ಹೇಳೋದಕ್ಕಿಂತ ಮುಂಚೆ ನನ್ನಲ್ಲಿ ಏನಾದರೂ ಒತ್ತಡದ ಬರದಲ್ಲಿ ಯಾವುದಾದ್ರೂ ವಿವರಣೆ ಕೊಡುವಂಥ ಸಮಯದಲ್ಲಿ ಬಿಟ್ಟಿದ್ದರೆ ಅಂಥವನ್ನ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ, ಮುಂದಿನ ವೀಡಿಯೋಗಳಲ್ಲಿ ಅದು ಸರಿಪಡಿಸ್ಕೊಂಡು ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ, 1 ಎಕರೆ ಈ ಜಮೀನಿಗೆ 1 ಎಕರೆಗೆ 14 ಲಕ್ಷ ಹೇಳ್ತಾರೆ. ಅಂದರೆ 13.5 ಲಕ್ಷದಿಂದ 14 ಲಕ್ಷ ಹೇಳ್ತಾರೆ. ಅದರ ಮಧ್ಯಭಾಗದಲ್ಲಿ ವ್ಯವಹಾರ ಆಗುತ್ತೆ. ನೇರವಾಗಿ ಓನರ್ ಇರ್ತಾನೆ, ನೇರವಾಗಿ ಓನರ್ ಇರ್ತಾನೆ. ನೀವು ವ್ಯವಹಾರ ಮಾಡ್ಬೋದು, ಯಾವುದೇ ರೀತಿ ಮಧ್ಯವರ್ತಿಗಳು ಇರೋದಿಲ್ಲ. ಇನ್ನು ಈ ಜಮೀನು ತೊರೆಗೆ ನಾನು ಪದೇ ಪದೇ ಹೇಳ್ತೇನೆ, 100% ವಾಟರ್ ಫೋರ್ಸ್. ತೊರೆ ಟಚ್, ಯಾವಾಗಲೂ ನೀರು ನಿಂತಿರುತ್ತೆ, ಅಣೆಕಟ್ಟು, ಅಲ್ಲಿಂದ ನೀವು ನೀರು ತೊಗೋಬೋದು. ಆದ್ದರಿಂದ ಈ ಜಮೀನಿಗೆ ಒಂದಿಷ್ಟು ಡಿಮ್ಯಾಂಡ್ ಜಾಸ್ತಿ. ಇನ್ನು ಯಾರಾದರೂ ಜಮೀನು ಬೇಕು ಅನ್ನೋರು ಕೆಳಗೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರು ಕಾಂಟ್ಯಾಕ್ಟ್ ಮಾಡಿ. ಇನ್ನು ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಜಮೀನಿನ ಹುಡುಕಾಟದಲ್ಲಿ ಇದ್ದಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.